ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಫ್ರೆಂಡ್, ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಕೇಂದ್ರ ಸರ್ಕಾರ ಕೊಡುತ್ತಿರುವಂತಹ ಅನುದಾನ ಕಮ್ಮಿ ಆಗಿದೆ. ಅವ್ರು ಕೊಡ್ತಿರೋದು 1.5, ಅಂದರೆ 1.5 ಲಕ್ಷ ಕೊಡ್ತಾ ಇದ್ದಾರೆ. GST 18% ಇಲ್ಲಿ ಹಾಕ್ತಾ ಇದ್ದಾರೆ ಅಂತ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಫ್ರೆಂಡ್, ಇದು ನಿನ್ನೆ ನಡೆದಂತಹ ಒಂದು ವಿಧಾನಸಭೆಯಲ್ಲಿ ಒಬ್ಬ BJP ಶಾಸಕರಾದಂಥ ಒಂದು ಮಾತು ಕೇಳಿದ್ದಾರೆ ವಸತಿ ಸಚಿವರಿಗೆ. ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಾಣ ಆಗುವುದು ತಪ್ಪು ಲೆಕ್ಕ ಹೇಳಿದ್ದಾರೆ ಅಂತ ಇಲ್ಲಿ BJP ಶಾಸಕರು ಕೇಳಿದ್ದಾರೆ. ಫ್ರೆಂಡ್, ಇದಕ್ಕೆ ಕಾಂಗ್ರೆಸ್ ಶಾಸಕರಾದಂತಹ ಶಿವಲಿಂಗೇಗೌಡರು ಸಹ ಇಲ್ಲಿ ಮಾತನಾಡಿದ್ದಾರೆ. ಅವರು ಏನಪ್ಪ ಕೇಳ್ತಾ ಇದ್ದಾರೆ ಅಂದರೆ, ಆ ವಸತಿ ಯೋಜನೆ ಅಂದರೆ ಪ್ರಧಾನಮಂತ್ರಿ ವಸತಿ ಯೋಜನೆಯಲ್ಲಿ ಕಮ್ಮಿ ಅನುದಾನ ಕೊಡ್ತಾ ಕೊಡ್ತಾ ಇದ್ದಾರೆ. ಪ್ರತಿ ಮನೆ ನಿರ್ಮಾಣಕ್ಕೆ 75,000 ಕೇಂದ್ರ ಸರ್ಕಾರದಿಂದ, ಅದೇ ಥರ ರಾಜ್ಯ ಸರ್ಕಾರದಿಂದ 48,000 ರು ಕೊಡುತ್ತಿದೆ. ಇನ್ನು ಟೋಟಲ್ ಇದು 1,23,000. ಯಾವ ಮನೆ ಕಟ್ಟೋಕ್ಕಾಗ ಸಾಧ್ಯ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಕಾಂಗ್ರೆಸ್ ಶಾಸಕರಾದಂಥ ಶಿವಲಿಂಗೇಗೌಡರು ಇವರು ಕೇಳ್ತಾ ಇದ್ದಾರೆ BJP ಶಾಸಕರಿಗೆ. ಏನು ಕೇಂದ್ರ ಸರ್ಕಾರ 75,000 ಕೊಡುತ್ತೆ, ಅದೇ ಥರ ರಾಜ್ಯ ಸರ್ಕಾರ 48,000 ಕೊಡುತ್ತೆ. ಟೋಟಲಾಗಿ 1,23,000 ರೂಪಾಯಿ ಯಾವ ಲೆಕ್ಕದಲ್ಲಿ ಮನೆ ಕಟ್ಟೋಕ್ಕೆ ಸಾಧ್ಯನಾ ಅಂತ ಇಲ್ಲಿ ಕೇಳ್ತಾ ಇದ್ದಾರೆ. ಫ್ರೆಂಡ್, ಇದು ನಿಜವೂ ಇದು ಗ್ರಾಮಗಳಲ್ಲಿ ನಡೆಯುವಂತಹ ಗ್ರಾಮ ಪಂಚಾಯತಿಗಳಲ್ಲಿ ಸೈಟ್ ಇದ್ದವರಿಗೆ ಮನೆ ಕಟ್ಕೊಳ್ಳೋಕ್ಕೆ ಅಂತ ಇಲ್ಲಿ ಕೊಡ್ತಾರೆ 1,23,000 ರೂಪಾಯಿ. ಅದು ಸ್ಟೆಪ್ ಆನ್ ಸ್ಟೆಪ್ ಬೈ ನೀವು ಪಾಯಿಗೆ ಮತ್ತು ಗೋಡೆಗೆ ಮತ್ತು ಪಿಲ್ಲರ್ಗೆ ಆದಮೇಲೆ ಕೊಡುವಂಥ ಇದು ಮೂರು ಸ್ಟೆಪ್ಪಲ್ಲಿ ಕೊಡುವಂಥ ಒಂದು ಅನುದಾನ. ಈ ಸ್ಕೀಮ್ಗೆ ಅವರು ತಿಳಿಸಿದ್ದಾರೆ. ಮತ್ತು ಇದಕ್ಕೆ ಧ್ವನಿಯಾಗಿ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಸಹ ಹೇಳ್ತಾ ಇದ್ದಾರೆ, ಕೇಂದ್ರ ಪ್ರತಿ ಮನೆಗೆ ನಿರ್ಮಾಣಕ್ಕೆ 1.5 ಲಕ್ಷ ರೂಪಾಯಿ ಕೊಡ್ತಾ ಇದೆ. ಈಗ ನಮ್ಮ ರಾಜೀವ್ ಗಾಂಧಿ ವಸತಿ ನಿಗಮ 1 BHK ಫ್ಲ್ಯಾಟ್ಗೆ ಕೇಂದ್ರ ಸರ್ಕಾರದ ಅನುದಾನ ಎಲ್ಲರಿಗೂ SC, ST ಆಗಲಿ ಜನರಲ್ ಕ್ಯಾಟಗರಿ 1.5 ಲಕ್ಷ ರೂಪಾಯಿ ಕೊಡ್ತಾ ಇದೆಯಲ್ಲ, ಅದು ಈ ರಾಜ್ಯ ಸರ್ಕಾರ ಬಿಡಿ, ರಾಜ್ಯ ಸರ್ಕಾರ ಸಪ್ರೇಟ್ ಕೊಡೋದು. ಕೇಂದ್ರ ಸರ್ಕಾರದಿಂದ ಪ್ರತಿ ಮನೆ ನಿರ್ಮಾಣಕ್ಕೆ 1.5 ಲಕ್ಷ ರೂಪಾಯಿ ಕೊಡ್ತಾ ಇದೆ. ಇದಕ್ಕೆ GST 18% ಹಾಕ್ತಾ ಇದ್ದಾರೆ. ವಸತಿ ಸಚಿವರು ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರ 1.5 ಲಕ್ಷ ಕೊಡುತ್ತೆ, ಅದೇ ಮನೆಗೆ GST 18% ಆಗುತ್ತೆ. ಅಂದರೆ ನಾವು GST ನಾವು ಎಷ್ಟು ಕಟ್ಟಬೇಕು ಅಂದರೆ 1,38,000 ರೂಪಾಯಿ GST ಕಟ್ಟಬೇಕಾಗುತ್ತೆ ಇಲ್ಲಿ. ಇದು ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರು ಕೇಳಿರುವಂಥ, ಬಡವರಿಗೆ ಇಷ್ಟು GST ಮನೆಗೆ ಹಾಕ್ತಾ ಇದ್ದಾರಲ್ಲ ಅಂತ ಅವ್ರಿಗೆ BJP ಶಾಸಕರಿಗೆ ಆಕ್ಷೇಪ ಹೇಳಿದ್ದಾರೆ ಈ ಥರ. ಇದು ಖಂಡಿತ ಕೇಂದ್ರ ಸರ್ಕಾರದಿಂದ 1.5 ಲಕ್ಷ ಕೊಡ್ತಾರೆ, ಬಟ್ ಅದನ್ನೇ GSTಯಿಂದ 18% ತಗೊಂಡು 1,38,000 ಕೊಡ್ತಾರೆ. ಇದು ನ್ಯಾಯನ ಅಂತ ಇಲ್ಲಿ ಅವ್ರು BJP ಶಾಸಕರು ಏನು ಕೇಳಿದರೋ ಅದನ್ನ ಅವರು ತಿಳಿಸಿ ಹೇಳಿದ್ದಾರೆ. ಒಂದು ಇಷ್ಟು.